Dear brothers and sisters, today the Lord says to you from Exodus nineteen five.
ಪ್ರಿಯ ಸಹೋದರ ಸಹೋದರಿಯರೇ, ಕರ್ತನು ಈ ದಿನ ವಿಮೋಚನಕಾಂಡ ಹತ್ತೊಂಬತ್ತು ಐದರ ಮೂಲಕ ಹೀಗೆ ಹೇಳುತ್ತಾನೆ.
Before this, the Lord says, if you obey my commandments, I will keep you as my treasured possession.
ವಾಗ್ದಾನದ ಮೊದಲು ದೇವರು ಹೀಗೆ ಹೇಳುತ್ತಾನೆ, ನೀವು ನನ್ನ ಮಾತನ್ನು ಶ್ರದ್ಧೆಯಿಂದ ಕೇಳಿ ಅದನ್ನು ಅನುಸರಿಸಿ ನಡೆದರೆ ನೀವು ಎಲ್ಲಾ ಜನಾಂಗಗಳಲ್ಲಿ ನನಗೆ ಸ್ವಕೀಯ ಜನರಾಗಿರುವಿರಿ.
Jesus says in John fourteen fifteen,
ಯೇಸು ಕ್ರಿಸ್ತನು ಯೋಹಾನ ಹದಿನಾಲ್ಕು ಹದಿನಾರನೇ ವಚನದಲ್ಲಿ ಹೀಗೆ ಹೇಳುತ್ತಾನೆ,
if you love me, keep my commands.
ನೀವು ನನ್ನನ್ನು ಪ್ರೀತಿಸುವವರಾದರೆ ನನ್ನ ಆಜ್ಞೆಗಳನ್ನು ಕೈಕೊಂಡು ನಡೆಯುವಿರಿ ಎಂದು.
When we love Him and keep His commandments, Jesus will manifest.
ನಾವು ಆತನನ್ನು ಪ್ರೀತಿಸುವುದಾದರೆ ಮತ್ತು ಆತನ ಆಜ್ಞೆಗಳನ್ನು ಕೈಕೊಂಡು ನಡೆಯುವುದಾದರೆ ಯೇಸುವೇ ಪ್ರಕಟವಾಗುವನು.
If we love Him and keep His commandments, Jesus will manifest to us.
ನಾವು ಆತನನ್ನು ಪ್ರೀತಿಸುವುದಾದರೆ ಮತ್ತು ಆತನ ಆಜ್ಞೆಗಳನ್ನು ಕೈಕೊಂಡು ನಡೆಯುವುದಾದರೆ ಯೇಸುವು ನಮಗೆ ಪ್ರಕಟಗೊಳ್ಳುವನು.
How much careful we should be to love God.
ನಾವು ದೇವರನ್ನು ಪ್ರೀತಿಸುವುದಕ್ಕಾಗಿ ಎಷ್ಟು ಎಚ್ಚರಿಕೆಯಿಂದಿರಬೇಕು.
God chooses us as His own people.
ದೇವರು ನಮ್ಮನ್ನು ತನ್ನ ಸ್ವಂತ ಜನರನ್ನಾಗಿ ಆಯ್ದುಕೊಂಡಿದ್ದಾನೆ.
How much holy we should be.
ನಾವು ಎಷ್ಟು ಪರಿಶುದ್ಧರಾಗಿರಬೇಕು.
In First Corinthians six twenty, the Bible says,
ಒಂದು ಕೊರಿಂಥ ಆರನೇ ಅಧ್ಯಾಯ ಇಪ್ಪತ್ತನೇ ವಚನದಲ್ಲಿ ಹೇಳುತ್ತದೆ,
you were bought at a price.
ನೀವು ಕ್ರಯಕ್ಕೆ ಕೊಳ್ಳಲ್ಪಟ್ಟವರು ಎಂಬುದಾಗಿ ಬರೆಯಲ್ಪಟ್ಟಿದೆ.
For you, the Lord has sacrificed Himself on the cross.
ಯೇಸು ಕ್ರಿಸ್ತನು ನಿಮಗಾಗಿ ತನ್ನ ಪ್ರಾಣವನ್ನೇ ಆ ಶಿಲುಬೆಯಲ್ಲಿ ಕೊಟ್ಟನು.
You are bought with His blood.
ರಕ್ತದ ಮೂಲಕ ನೀವು ಕೊಳ್ಳಲ್ಪಟ್ಟವರಾಗಿದ್ದೀರಿ.
How can we sin against Him?
ಹೀಗಿರುವುದಾದರೆ ಆತನ ವಿರುದ್ಧವಾಗಿ ಪಾಪ ಮಾಡುವುದು ಹೇಗೆ?
How can we stamp upon His blood?
ಆತನ ಆ ಅಮೂಲ್ಯವಾದ ರಕ್ತವನ್ನು ಮೆಟ್ಟುವುದಾದರೂ ಹೇಗೆ?
You are a chosen a people just for God.
ನೀವು ದೇವರಿಗಾಗಿ ಆಯಲ್ಪಟ್ಟ ಜನರಾಗಿದ್ದೀರಿ.
Out of all nations, you will be my treasured possession.
ಆತನು ಹೇಳುತ್ತಾನೆ, ಎಲ್ಲಾ ಜನಾಂಗಗಳಲ್ಲಿ ನೀವು ನನಗೆ ಸ್ವಕೀಯ ಜನರಾಗಿರುವಿರಿ.
The Lord says, out of all nations, you will be my treasured possession.
ದೇವರು ಹೇಳುತ್ತಾನೆ, ಎಲ್ಲಾ ಜನಾಂಗಗಳಲ್ಲಿ ನೀವೇ ನನಗೆ ಸ್ವಕೀಯ ಜನರು.
When God chooses us, He chooses all the blessings in our lives.
ದೇವರು ನಮ್ಮನ್ನು ಆಯ್ದುಕೊಳ್ಳುವಾಗ ನಮಗೋಸ್ಕರ ಎಲ್ಲಾ ಆಶೀರ್ವಾದಗಳನ್ನು ಆತನು ಆಯ್ದುಕೊಂಡಿದ್ದಾನೆ.
When God chooses us, He carefully chooses every blessing in our lives by Himself.
ಆತನು ನಮ್ಮನ್ನು ಆಯ್ದುಕೊಳ್ಳುವಾಗ ನಮಗೋಸ್ಕರ ಆತನು ಪ್ರತಿ ಆಶೀರ್ವಾದಗಳನ್ನು ಆತನೇ ಆಯ್ಕೆ ಮಾಡಿದ್ದಾನೆ.
When God spoke to my dad, Doctor D G S Dhinakaran, to start Karunya University,
ನನ್ನ ತಂದೆಯಾದ ಡಿ ಜಿ ಎಸ್ dhinakaran ರವರೊಂದಿಗೆ ದೇವರು ಕಾರುಣ್ಯ ವಿಶ್ವವಿದ್ಯಾಲಯವನ್ನು ಪ್ರಾರಂಭಿಸಲು ಹೇಳಿದಾಗ
the Lord Himself chose a place to start the university.
ದೇವರು ತಾನೇ ಆ ವಿಶ್ವವಿದ್ಯಾಲಯವನ್ನು ಪ್ರಾರಂಭಿಸಲು ಸ್ಥಳ ಆಯ್ಕೆ ಮಾಡಿದನು.
My dad was going around looking for a place for the university.
ನಮ್ಮ ತಂದೆಯವರು ವಿಶ್ವವಿದ್ಯಾಲಯಕ್ಕಾಗಿ ಸ್ಥಳವನ್ನು ಹುಡುಕುತ್ತಾ ಹೋಗುತ್ತಿದ್ದರು.
But then one day in a dream, the Lord showed a beautiful place.
ಆದರೆ ಒಂದು ದಿನ ಕನಸಿನಲ್ಲಿ ಒಂದು ಸುಂದರವಾದ ಸ್ಥಳವನ್ನು ದೇವರು ತೋರಿಸಿದನು.
It was surrounded by mountains.
ಬೆಟ್ಟಗಳಿಂದ ಆವರಿಸಲ್ಪಟ್ಟ ಜಾಗವದು.
It was beautiful to look at.
ನೋಡಲು ಬಹಳ ಸುಂದರವಾಗಿತ್ತು.
When my dad was going around, he could not find such a place.
ಸ್ಥಳವನ್ನು ಹುಡುಕಾಡುತ್ತಾ ಹೋಗುತ್ತಿರುವಾಗ ನಮ್ಮ ತಂದೆಯವರಿಗೆ ಅಂಥ ಸ್ಥಳ ಕಂಡುಬರಲಿಲ್ಲ.
But one day a man of God took him to the exact place where the Lord showed him.
ಆದರೆ ಒಬ್ಬ ದೇವ ಮನುಷ್ಯನು ಒಂದು ದಿನ ನಮ್ಮ ತಂದೆಯವರನ್ನು ಕರೆದುಕೊಂಡು ಹೋಗಿ ಆ ಸುಂದರವಾದ ಸ್ಥಳವನ್ನು ತೋರಿಸಿದನು.
That place is in Coimbatore in Karunya.
ಆ ಸ್ಥಳವು ಕಾರುಣ್ಯದ ಕೊಯಂಬತ್ತೂರ್ನಲ್ಲಿದೆ.
Indeed, it is surrounded by mountains.
ಆ ಸ್ಥಳವು ನಿಜವಾಗಿಯೂ ಬೆಟ್ಟಗಳಿಂದ ಆವರಿಸಲ್ಪಟ್ಟಿದೆ.
It is a fertile land.
ಅದೊಂದು ಫಲವತ್ತಾದ ನೆಲ.
It has nice surroundings.
ಅದರ ಸುತ್ತಮುತ್ತಲಿನ ಸ್ಥಳವೂ ಕೂಡ ಬಹಳ ಸುಂದರವಾಗಿದೆ.
There is no scarcity of water or food.
ನೀರಿನ ಅಥವಾ ಆಹಾರದ ಯಾವ ಕೊರತೆಯೂ ಅಲ್ಲಿಲ್ಲ.
That is a very blessed place.
ಬಹಳ ಆಶೀರ್ವಾದ ಹೊಂದಿದ ಸ್ಥಳವದು.
When God considers us as His treasured possessions,
ದೇವರು ನಮ್ಮನ್ನು ಸ್ವಕೀಯ ಜನರನ್ನಾಗಿ ಪರಿಗಣಿಸಿರುವಾಗ
He Himself chooses every blessing in our lives.
ನಮ್ಮ ಜೀವಿತಕ್ಕೆ ಬೇಕಾದ ಎಲ್ಲ ಆಶೀರ್ವಾದಗಳನ್ನು ಆತನೇ ಆಯ್ಕೆ ಮಾಡುತ್ತಾನೆ.
Today, truly, Karunya University is a blessing for all nations.
ಇಂದು ಎಲ್ಲ ದೇಶಗಳವರಿಗೆ ಕಾರುಣ್ಯ ವಿಶ್ವವಿದ್ಯಾಲಯವು ಆಶೀರ್ವಾದದ ಸ್ಥಳವಾಗಿದೆ.
Students from all around the world are studying there.
ಲೋಕದೆಲ್ಲೆಡೆಯಿಂದ ವಿದ್ಯಾರ್ಥಿಗಳು ಅಲ್ಲಿ ಅಧ್ಯಯನ ಮಾಡುತ್ತಾರೆ.
It is a blessing for Jesus Calls ministry also.
ಅದು ಯೇಸು ಕರೆಯುತ್ತಾನೆ ಸೇವೆಗೆ ಒಂದು ಆಶೀರ್ವಾದವಾಗಿದೆ.
What a great God we have.
ಎಂಥ ದೊಡ್ಡ ದೇವರು ನಮಗಿದ್ದಾನೆ ನೋಡಿರಿ.
What a great blessing it is to have university in such a beautiful place.
ಅಂಥ ಸುಂದರವಾದ ಸ್ಥಳದಲ್ಲಿ ವಿಶ್ವವಿದ್ಯಾಲಯವಿರುವುದು ಎಂಥ ದೊಡ್ಡ ಆಶೀರ್ವಾದ.
Likewise, the Lord will bless you too, dear friend.
ಪ್ರಿಯ ಸ್ನೇಹಿತರೇ, ಇದೇ ರೀತಿಯಲ್ಲಿ ದೇವರು ನಿಮ್ಮನ್ನೂ ಕೂಡ ಆಶೀರ್ವದಿಸುವನು.
If you love God and if you love His command, how great is His goodness for you.
ನೀವು ದೇವರನ್ನು ಪ್ರೀತಿಸುವುದಾದರೆ, ಆತನ ಆಜ್ಞೆಗಳನ್ನು ಕೈಕೊಂಡು ನಡೆಯುವವರಾದರೆ ದೇವರು ನಿಮಗೆ ಹಿತವಾದದನ್ನೇ ಮಾಡುವನು.
Let me pray for you today.
ಹೀಗಾಗಲಿ ಎಂದು ನಾನು ನಿಮಗೋಸ್ಕರ ಇಂದು ಪ್ರಾರ್ಥಿಸುತ್ತೇನೆ.
Loving Jesus, what a loving God you are to give beautiful blessings for your children, Lord.
ಪ್ರೀತಿಯುಳ್ಳ ಯೇಸುವೆ, ನಿನ್ನ ಮಕ್ಕಳಿಗೋಸ್ಕರ ಸುಂದರವಾದ ಆಶೀರ್ವಾದಗಳನ್ನು ಇಟ್ಟ ಎಂಥ ಪ್ರೀತಿಯುಳ್ಳ ದೇವರು ನೀನು.
You are the Lord who carefully chooses your people.
ನೀನು ಎಚ್ಚರಿಕೆಯಿಂದ ನಿನ್ನ ಜನರನ್ನು ಆಯ್ದುಕೊಳ್ಳುವಾತನಾಗಿದ್ದಿ.
You are the Lord who carefully chooses the blessings too in their lives.
ಅವರ ಜೀವಿತಕ್ಕೋಸ್ಕರ ಎಚ್ಚರಿಕೆಯಿಂದ ಆಶೀರ್ವಾದಗಳನ್ನು ಆಯ್ದುಕೊಳ್ಳುತ್ತಿ.
Let every blessing that you have stored up in your storehouse be given to your children, Lord.
ನಿನ್ನ ಕಣಜದಲ್ಲಿರುವ ಸಕಲ ಆಶೀರ್ವಾದಗಳು ನಿನ್ನ ಮಕ್ಕಳಿಗೆ ಕೊಡಲ್ಪಡಲಿ.
As they have dedicated their lives to love you and to love your commands.
ಅವರು ನಿನ್ನನ್ನು ಪ್ರೀತಿಸುವುದಕ್ಕಾಗಿ, ನಿನ್ನ ಆಜ್ಞೆಗಳನ್ನು ಕೈಕೊಳ್ಳುವುದಕ್ಕಾಗಿ ಒಪ್ಪಿಸಿಕೊಟ್ಟಿರುವಾಗ
Let beautiful blessings be provided to them, Lord.
ಸುಂದರವಾದ ಆಶೀರ್ವಾದಗಳು ಅವರಿಗೆ ದಯಪಾಲಿಸಲ್ಪಡಲಿ.
Supply all the blessings in Christ Jesus, O God.
ಏಸು ಕ್ರಿಸ್ತನ ಮೂಲಕ ಎಲ್ಲ ಸುಂದರ ಆಶೀರ್ವಾದಗಳು ದೊರಕಲ್ಪಡಲಿ.
Lord, Father, the wait, let the waiting come to an end.
ಅವರು ಕಾಯುತ್ತಿರುವುದು ಕೊನೆಯಾಗಲಿ.
Let them receive the blessings
ಅವರು ಆಶೀರ್ವಾದಗಳನ್ನು ಪಡೆಯಲಿ.
out of all the nations.
ಎಲ್ಲಾ ಜನಾಂಗಗಳಲ್ಲಿ
You have chosen them, Lord.
ನೀನು ಅವರನ್ನು ಆಯ್ದುಕೊಂಡಿದ್ದಿ.
Let the right blessings be given to them.
ಸರಿಯಾದ ಆಶೀರ್ವಾದಗಳು ಅವರಿಗೆ ಕೊಡಲ್ಪಡಲಿ.
The right partner, the right job, the right child, the right placement be given to them, Lord.
ಸರಿಯಾದ ಬಾಳ ಸಂಗಾತಿ, ಸರಿಯಾದ ಉದ್ಯೋಗ, ಸರಿಯಾದ ಮಗು, ಸರಿಯಾದ ನಿಯೋಜನೆಯು ಅವರಿಗೆ ಕೊಡಲ್ಪಡಲಿ.
Thank you, Lord.
ಸ್ತೋತ್ರ ದೇವರೇ, ಸ್ತೋತ್ರ ತಂದೆಯೇ.
Thank you, Father. Lord, Father, command your blessings upon your children today.
ಕರ್ತನೇ ದೇವರೇ, ನಿನ್ನ ಆಶೀರ್ವಾದಗಳನ್ನು ಇಂದು ಘೋಷಿಸು.
In Jesus' name.
ಯೇಸುವಿನ ನಾಮದಲ್ಲಿ ಆಮೇನ್.
God bless you, dear friend.
ದೇವರು ನಿಮ್ಮನ್ನು ಆಶೀರ್ವದಿಸಲಿ ಸ್ನೇಹಿತರೆ.
May you enjoy all the blessings in your life.
ನಿಮ್ಮ ಜೀವಿತದಲ್ಲಿ ಎಲ್ಲ ಆಶೀರ್ವಾದಗಳನ್ನು ಆನಂದಿಸುವಂತಾಗಲಿ.
If you want your children also to join in Karunya Please go to our website, that is w w w dot karunya dot e d u.
ನಿಮ್ಮ ಮಕ್ಕಳು ಕೂಡ ಕಾರುಣ್ಯ ವಿಶ್ವವಿದ್ಯಾಲಯಕ್ಕೆ ಸೇರ್ಪಡೆಯಾಗಬೇಕೆಂದು ನೀವು ಬಯಸುವುದಾದರೆ ನಮ್ಮ website W W W dot Karunya dot E D ಯುಗೆ ಸಂಪರ್ಕಿಸಿ.
May God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.